ನಗರಕ್ಕೆ ನೀರು ಕೊಡುವಂಥದ್ದು. ಆದರೆ ಅಧ್ಯಕ್ಷರೇ, ಕರ್ನಾಟಕದಲ್ಲಿ 68% ಕೃಷ್ಣಾ ನದಿಯಿಂದ ನಾವು ನೀರಾವರಿ ಮಾಡುವಂಥ ದೊಡ್ಡ ಪ್ರಾಜೆಕ್ಟ್. ಆ ದುರ್ದೈವ ಅಂದರೆ ಇಲ್ಲಿವರೆಗೆ ಬಂದ ಎಲ್ಲ ಸರ್ಕಾರಗಳು, ಎಲ್ಲ ರಾಜಕೀಯ ಪಕ್ಷಗಳು ಕೃಷ್ಣೆಯ ಮೇಲೆ ಆಣೆ ಅಂತ ಹೇಳಿ ನಮ್ಮ ಎಚ್ ಕೆ ಪಾಟೀಲ್ರು ಒಂದು ಬುಕ್ಕ ಬರೆದ್ರು, ಏನೂ ಆಗಲಿಲ್ಲ.
ಆಯ್ತೀಗ ಅದಕ್ಕೆ ಪ್ರಶ್ನೆ ಕೇಳಿ.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಿದ್ದಾಗ ಕೃಷ್ಣೆಯ ದಡ ಕೂಡಲ ಸಂಗಮದಲ್ಲಿ ಪ್ರತಿ ವರ್ಷ 10,000 ಕೋಟಿ ರೂಪಾಯಿ ಕೊಡ್ತೀನಿ ಅಂದರು, ಅದು ಏನು ಇಂಪ್ಲಿಮೆಂಟ್ ಆಗಲಿಲ್ಲ.
ಅದೆಲ್ಲ ನೀವು ಭಾಷೆ ಅಂದ್ರೆ ಹೇಳ್ತೀಗ ಪಾಯಿಂಟ್ ಬನ್ನಿ.
ಇವತ್ತು ಕೃಷ್ಣೆಗೆ 68% ನೀರಾವರಿ ಆಗುವಂಥ ನೀರಾವರಿಗೆ ಈ ವರ್ಷ, ಪ್ರಸಕ್ತ ವರ್ಷ 2024-25 4,580 ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಅದೇ 12% ನೀರಾವರಿ ಆಗುವಂಥ ಕಾವೇರಿಗೆ, ನಮಗೇನು ಕಾವೇರಿ ಕೊಟ್ಟಿದ್ರ ಬಗ್ಗೆ ನಮ್ಗೆ ವಿರೋಧ ಇಲ್ಲ, ಅದಕ್ಕೆ ಈ ವರ್ಷ 3,105 ಕೋಟಿ ರೂಪಾಯಿ ಇಟ್ಟಿದ್ದಾರೆ ಅಧ್ಯಕ್ಷರೇ. ಇವತ್ತು ಮೂರನೇ ಹಂತ, ನಾವು ಒಂದು ಎರಡು ಹೇಳೋದಿಲ್ಲ, ಇನ್ನೂ ಅಲ್ಲಿ ಸಾಕಷ್ಟು ನೀರಾವರಿ ಪ್ರದೇಶ ಆಗಿಲ್ಲ. ಮೂರನೇ ಹಂತದಲ್ಲಿ ಇವತ್ತು ಸುಮಾರು ನಾವು ಮೂರನೇ 5,94,000 ಹೆಕ್ಟರ್, ಅದರಲ್ಲಿ ಯಾದಗಿರಿ, ಕಲಬುರಗಿ, ವಿಜಯಪುರ, ಬಾಗಲಕೋಟೆ, ರಾಯಚೂರು, ಕೊಪ್ಪಳ, ಗದಗ ಇಷ್ಟೆಲ್ಲ ಜಿಲ್ಲೆಗಳಿಗೆ ನೀರಾವರಿ ಆಗುವಂಥ 5.94 ಲಕ್ಷ ನೀರಾವರಿ ಸೌಲಭ್ಯ ಆಗಬೇಕಾಗಿದೆ ಅಧ್ಯಕ್ಷರೇ.
ಆಯ್ತು,
2014-15 ಎಸ್ಟಿಮೇಟ್ ಹೇಳ್ತಾ ಇದ್ದೀನಿ ನಾನು, 51,148 ಕೋಟಿ ರೂಪಾಯಿ.
ಅಲ್ಲಿ ಈಗ ಪ್ರಶ್ನೆ ಕೇಳಿದ್
ಇವತ್ತು 2024 ಅಂದರೆ ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಈ ಕೃಷ್ಣೆಯ ಎಲ್ಲ ನೀರಾವರಿ ಮುಗಿಬೇಕಾದ್ರೆ ಏನು ಸುಮಾರು 20 ಹಳ್ಳಿಗಳ ಮುಳುಗಡೆ ಆಗ್ತವೆ.
ಆಯ್ತು.
ಅದರ ಜೊತೆಗೆ ಅಧ್ಯಕ್ಷರೇ 1,33,867 ಎಕರೆ ಜಮೀನನ್ನು ಭೂಸ್ವಾಧೀನ ಮಾಡ್ಕೋಬೇಕು.
ಈಗ ಪ್ರಶ್ನೆ ಏನು?
ಅದರಲ್ಲಿ ಬರೀ 28,668 ಎಕರೆ ಸ್ವಾಧೀನ ಆಗಿದೆ. ಕೇವಲ 2,730 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. 1.5 ಲಕ್ಷ ಕೋಟಿ ರೂಪಾಯಿ ಬೇಕಾದಂಥದ್ದು.
ಅಲ್ಲ, ಈಗ ಏನಾಗ್ಬೇಕೀಗ?
ಇದರಲ್ಲಿ 20 ಗ್ರಾಮಗಳು ಮುಣುಗ್ತವೆ, ಸುಮಾರು 75,563 ಕಟ್ಟಡಗಳು. ಈ ರೀತಿ ಒಂದು ದೊಡ್ಡ ಯೋಜನೆಗೆ ಇವತ್ತು ಅಧ್ಯಕ್ಷರೇ ಸರ್ಕಾರ ಇವತ್ತು ಕೇವಲ 4,580 ಕೋಟಿ ರೂಪಾಯಿ ಇಟ್ಟಿದ್ದಾರೆ. 1.5 ಲಕ್ಷ ಕೋಟಿ ರೂಪಾಯಿ ಯೋಜನೆ ಯಾವಾಗ ಮುಗಿಬೇಕು? ಏನು ಸರ್ಕಾರದ ಯೋಜನೆ? ಇದಕ್ಕೊಂದೇನು ಯಾವುದೋ ಒಂದು ಟೈಮ್ ಲಿಮಿಟ್ ಇಲ್ವಾ, ಕಾಲಮಿತಿ ಇಲ್ವಾ? 5 ವರ್ಷ 10 ನೋಡ್ರಿ, 4,500 ಕೋಟಿ ಹಂಗೆ ನೀವು 1.5 ಲಕ್ಷ ಕೋಟಿ ಹಿಡಿದ್ರೆ ಇನ್ನೂ 100 ವರ್ಷ ಆದರೆ ಕೃಷ್ಣ ಮುಗಿಯುವುದಿಲ್ಲ.
ಅದು ಏನಾಗ್ಬೇಕು ಹೇಳಿ ಈಗ? ಸರ್ಕಾರ ಏನ್ ಮಾಡ್ಬೇಕೀಗ? ಓಕೆ,
ನಮ್ಮ ಕೃಷ್ಣೆಯ ಪಾಲನ್ನು ನಾವು ಉಪಯೋಗ ಹಾಕೋ, ಯಾಕಂದ್ರೆ ಅಧ್ಯಕ್ಷರು ತುಮಕೂರುವರೆಗೆ ನೀರಾವರಿ ಮಾಡುವಂಥ ಯೋಜನೆ.
ಆ ಮಂತ್ರಿಗಳು ಉತ್ತರ ಕೊಡಿ.
ಅದಕ್ಕೆ ದಯವಿಟ್ಟು ಸರ್ಕಾರ ಇದರ ಬಗ್ಗೆ ಏನು ಮಾಸ್ಟರ್ ಪ್ಲ್ಯಾನ್ ಮಾಡಿದೆ, ಆಕ್ಷನ್ ಪ್ಲ್ಯಾನ್ ಮಾಡಿದೆ ಅಂತ ಕೇಳ್ತಾ ಇದ್ದೇನೆ.
ಮಂತ್ರಿಗಳೇ
ಅಧ್ಯಕ್ಷರೇ,
ಏನ್ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಅವರು ಪ್ರಸ್ತಾವನೆ ಮಾಡಿದ್ದಾರೆ, ಕೃಷ್ಣ ಇಂದ 524ಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ಅದು ಎಲ್ಲ ಇದೆ. ಅದಕ್ಕೆ ನೋಟಿಫಿಕೇಶನ್ ಆಗಬೇಕು. ಅವ್ರಿಗೂ ಗೊತ್ತಿದೆ ಏನೇನು ಅಡಚಣೆ ಇದೆ, ಏನಿದೆ. ಹಣ ಜಾಸ್ತಿ ಒದಗಿಸ್ಕೊಡ್ಬೇಕು. ಹಣ ಜಾಸ್ತಿ ಒದಗಿಸ್ಕೊಟ್ರೆ ಏನಾರು ಒಂದು ಆಗ್ತದೆ. ಅದು ನಮ್ಮ ಸರ್ಕಾರದ ಮಿತಿಯಲ್ಲಿ ಕೆಲವೆಲ್ಲ ಮಾಡಿದ್ದೇವೆ, ಇನ್ನು ಮುಂದಕ್ಕೂ ಮಾಡ್ತೇವೆ ಅಂತೇಳಿ ನಾವು ಕೂಡ ಅದಕ್ಕೆ ಬದ್ಧತೆ ಇದೆ. ಒಂದು ಮೇಜರ್ ಪ್ರಾಬ್ಲಮ್ ನನಗೇನು, ಈ ಇಲಾಖೆ ನಾಳೆಲ್ಲ ಕರೆದಿದ್ದೀನಿ, ಇವತ್ತು ನಾಳೆನೆಲ್ಲ ಕರೆದಿದ್ದೀನಿ ಇವ್ರನ್ನೆಲ್ಲ. ಒಂದು ಏನಾಗ್ತಾ ಇದೆ ಅಂತ ಇದು ಮನೆ ಗಮನಕ್ಕೆ ನಮ್ಮ MLAಸ್ಗೂ ತಿಳಿಸ್ಲಿಕ್ಕೆ ಬಯಸ್ತೀನಿ ಮತ್ತು ವಿರೋಧ ಪಕ್ಷದ ಎಲ್ಲರಿಗೂ ಬಯಸ್ತೀನಿ. ನನಗೆ ರಿವ್ಯೂ ಮಾಡಕ್ ನೋಡ್ತಾ ಇದ್ರೆ ನನಗೆ ಸ್ವಲ್ಪ ಗಾಬರಿ ಆಗ್ತಾ ಇದೆ. ಏನ್ ಗಾಬರಿ ಆಗ್ತಾ ಇದೆ ಅಂದ್ರೆ, ಈ ಲ್ಯಾಂಡ್ ಅಕ್ವಿಷನ್ಗೆ ಪಾಪ ಹಿಂದೆ ಎಲ್ಲ ಪಾಪ ಕಳ್ಕೊಂಡವರೆಲ್ಲ ಬರೀ 2,000 3,000 ರೂಪಾಯಿ ಜಮೀನ್ ಬಿಟ್ಕೊಟ್ಬಿಟ್ಟವ್ರೆ. ಹಿಂದೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾಡಿದಾಗ 1,000ನೂ ಇಸ್ಕೊಂಡಿಲ್ಲ, ಬಿಟ್ಕೊಟ್ಬಿಟ್ಟವ್ರೆ. 10,000 5,000 ಕೊಳೆ ಒಂದು 5 ವರ್ಷದವರೆಗೂ ಎಕರೆಗೆ 10,000 ಇಸ್ಕೊಂಡು ಬಿಟ್ಕೊಟ್ಬಿಟ್ಟಂತದ್ದು ಬೇಕಾದಷ್ಟು ದಾಖಲೆ ಇದೆ. ಈಗೆಲ್ಲ ಒಂದು ದೊಡ್ಡ ಕಾರ್ಟೆಲ್ ಆಗ್ಬಿಟ್ಟಂಗೆ ಕಾಣ್ತಾ ಇದೆ ನನಗೆ. ಇದ್ರ ಬಗ್ಗೆ ನಾನು ಸದ್ಯದಲ್ಲೇ ನಾನು ನಮ್ಮ ಲಾ ಮಿನಿಸ್ಟ್ರು, ನಮ್ಮ ಇರಿಗೇಷನ್, ನಮ್ಮ ಇವರು ರೆವಿನ್ಯೂ ಮಿನಿಸ್ಟ್ರು, ಯಾಕೆಂದ್ರೆ ರೆವಿನ್ಯೂ ಮಿನಿಸ್ಟ್ರು ಅದನ್ನ ರಿಹ್ಯಾಬಿಲಿಟೇಷನ್ಗೆ ದುಡ್ಡು ಮಾಡೋದು ಅವರು ನೋಡ್ತಾರೆ. ಒಂದು ಉದಾಹರಣೆ ನಾನು ಹೇಳಲಿಕ್ಕೆ ಬಯಸ್ತೇನೆ, ಇವ್ರಿಗೂ ಯತ್ನಾಳ್ಗೂ ಹೇಳಲಿಕ್ಕೆ ಬಯಸ್ತೀನಿ. ಈ ಕೆಲವು ಕೋರ್ಟಲ್ಲಿ ಕೇಸ್ಗಳು ನಡೀತಾ ಇದೆ. ಬಿಜಾಪುರ, ಬಾಗಲಕೋಟೆ, ರಾಯಚೂರಲ್ಲಿ ಕಾಂಪನ್ಸೇಷನ್ಗೆ ಅವರೇಜ್ ಒಂದು 74 ಲಕ್ಷ ತಗೊಳ್ತಾ ಇದ್ದಾರೆ ಕೋರ್ಟಿಂದ. ಇನ್ ಕೆಲವು ಕಡೆ ಸಬ್ಮರ್ಜ್ ಲ್ಯಾಂಡ್ಗೆ 1 ಕೋಟಿ 26 ಲಕ್ಷ ಒಂದು ಎಕರೆಗೆ ಅವರೇಜ್ ಕೋರ್ಟಿಂದ ಆರ್ಡರ್ಗಳು ಮಾಡಿಸ್ಕೊಳ್ತಾ ಇದ್ದಾರೆ. 285 ಕೇಸ್ ಆ ರೀತಿ ಆಗಿದೆ. ಇದು ಕೂಡ ಒಂದು 2,000 ಕೇಸ್. ರಿಹ್ಯಾಬಿಟೇಷನ್ಗೆ ಎಕರೆಗೆ 367 ಕೇಸುಗೆ ಒಟ್ಟು ಒಂದು ಎಕರೆಗೆ ಅವರೇಜ್ 5 ಕೋಟಿ 18 ಲಕ್ಷ ಆರ್ಡರ್ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಇದನ್ನ ನಾನು ಕೋರ್ಟಿಂದ ಆದೇಶ ಆಗಿದೆ. ಈಗ ನಮಗೆ ಆಪ್ಷನ್ ಎಲ್ಲರೂ ಉಂಟು, 5 ಕೋಟಿ ಬೆಂಗಳೂರಲ್ಲೇ ಕೊಡಕ್ಕಾಗ್ತಾ ಇಲ್ಲ. ನಾನು ಈ ಪೆರಿಫರಲ್ ರಿಂಗ್ ರೋಡ್ಗೆ ಅವ್ರಿಗೆಲ್ಲ ನಾನು ಅಲ್ಲಿ ಗೌರ್ಮೆಂಟ್ ರೇಟೇ ಅಷ್ಟಿಲ್ಲ, ಅಲ್ಲಿ ಗೌರ್ಮೆಂಟ್ ಎಲ್ಲ ಇದ್ರ ರೇಟು ಅಷ್ಟಿಲ್ಲ. ಸೊ ಅಲ್ಲೇ 5 ಕೋಟಿ 18 ಲಕ್ಷ ರೂಪಾಯಿ ಅಲ್ಲಿ ಆರ್ಡರ್ ಮಾಡಿ ರಿಹ್ಯಾಬಿಲಿಟೇಷನ್ ಸೆಂಟರ್ಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಕೋರ್ಟಲ್ಲಿ. ಅದಕ್ಕೆ ನಾನು ನಮ್ಮ ಲಾ ಮಿನಿಸ್ಟರ್ ಹತ್ರ ಮಾತಾಡಿ, I want to remove all the government advocates who are dealing with this type. ಯಾರು ಬುಕ್ ಆಗಿದಾರೋ ಏನಾಗಿದಾರೋ ಒಂದು ದೊಡ್ಡ ಇನ್ವೆಸ್ಟಿಗೇಷನ್ ಟೀಮ್ ಮಾಡಬೇಕಾಗಿದೆ.
ಕರೆಕ್ಟ್.
ಏಕೆಂದ್ರೆ ರೈತರು ಉಳಿಸ್ಬೇಕಾಗ್ತದೆ, ಹೈಕೋರ್ಟ್ಗೂ ಇದು ಅಪೀಲ್ ಹೋಗ್ಬೇಕಾಗ್ತದೆ. ಇಲ್ಲ ಅಂತಂದ್ರೆ ಅವ್ರು ಹೇಳ್ದಂಗೆ ಇದನ್ನು ಮುಗ್ಸಕ್ಕಾಗಲ್ಲ. ಎಲ್ಲಾರು ಉಂಟ ಒಂದೊಂದು ಕೋಟಿ ಒಂದೊಂದು ಎಕರೆಗೆ ಅಲ್ಲಿ ಕೊಡ್ತೀವಿ ಅಂತಂದ್ರೆ, ಹಿಂದೆ ಬೊಮ್ಮಾಯಿಯವ್ರ ಗೌರ್ಮೆಂಟ್ ಅಲ್ಲಿ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಅಂತ ಅಂದ್ಬಿಟ್ಟು ಏನೋ 20 ಲ್ಯಾಕ್ಸ್ ರುಪೀಸ್ಗೆ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, 20 ಲಕ್ಷ ರೂಪಾಯಿ ಕೊಡೋದು ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಅಲ್ಲಿ ಒಂದು ತೀರ್ಮಾನ ಮಾಡಿದ್ದಾರೆ. ಆಯ್ತು, 20 ಲಕ್ಷ ಓಕೆ ಫೈನ್. ಈಗ 1 ಕೋಟಿ ಎಷ್ಟು? 25 ಲಕ್ಷ ಅಂತ ಅಂದ್ಬಿಟ್ಟು ಕ್ಯಾಬಿನೆಟ್ ಸಬ್ ಕಮಿಟಿ ಫಾರ್ಮ್ ಮಾಡಿಬಿಟ್ಟು ಒಂದು ತೀರ್ಮಾನ ಮಾಡಿದ್ರಿ, 25 ಲಕ್ಷ ಆಯ್ತು, 25 ಲಕ್ಷ ಆಗಲಿ. ಬೇರೆ ಕೋರ್ಟ್ ಗೀಟ್ಗೆ ಹೋಗ್ತಾರ, ಇನ್ನೊಂದು 5 ಲಕ್ಷ ಆಗಲಿ. 1 ಕೋಟಿ 25 ಲಕ್ಷ ಎಕರೆಗೆ ಅಂತಂದ್ರೆ 5-5 ಟೈಮ್ಸ್ ಜಾಸ್ತಿ ಆಯ್ತು ಅಂತಂದ್ರೆ ಎಲ್ಲಿ ತರೋದು, ಯಾರು ಕೊಡೋರು? ಮತ್ತು ಈ ರಿಹ್ಯಾಬಿಟೇಷನ್ಗೆ 5 ಕೋಟಿ ಒಂದು ಎಕರೆಗೆ ಅಂತ ಕೋರ್ಟಿಂದ ಆರ್ಡರ್ ತಗೊಂಡ್ಕೊಂಡ್ಬಿಟ್ರೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ it is impossible. So ಇದ್ರ ಬಗ್ಗೆ ಒಂದು ಸಮಗ್ರವಾದಂತ ಒಂದು ತನಿಖೆ ಮಾಡ್ತೀನಿ. We will remove, ನಮ್ಮ ಲಾ ಮಿನಿಸ್ಟರ್ಗೂ ಇಲ್ಲಿ ಹೇಳ್ತಾ ಇದ್ದೀನಿ, you have to please look out, ಅವ್ರಿಗೂ ಕಳಿಸ್ಕೊಡ್ತೀನಿ. ಎಲ್ಲರನ್ನೂ ಚೇಂಜ್ ಮಾಡಲಿಕ್ಕೆ ಒಂದು ಹೊಸ ಟೀಮ್ನೇ ಸೆಟ್ ಮಾಡೋಕ್ಕೆ, ಇದನ್ನು ಅಪೀಲ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಮಾಡ್ತೀವಿ. ಅವ್ರು ಹೇಳ್ದಂಗೆ ಆದಷ್ಟು ಜಲ್ದಿ ಸ್ವಲ್ಪ ಜಾಸ್ತಿ ಹಣ ಒದಗಿಸ್ಕೊಡ್ಬೇಕು ಅನ್ನೋದು ಅವರ ಭಾವನೆ ಇದೆ. ಈ ಪ್ರಾಜೆಕ್ಟ್ನ ಜಲ್ದಿ ಮುಗಿಸ್ಬೇಕು ಅನ್ನೋದಿದೆ. ತಮ್ಮ ಏನೇನು ಸಲಹೆ ಇದೆ ಸ್ವೀಕಾರ ಮಾಡಲಿಕ್ಕೆ ಸಿದ್ಧವಾಗಿದ್ದೇವೆ. ಒಂದು ಅದೇನು ಒಂದು ನಮ್ಮ ಸುಪ್ರೀಂ ಕೋರ್ಟ್ದು ಆದೇಶ ಇದೆ, ಅದೇನೋ ನೋಟಿಫಿಕೇಶನ್ ಆಗಬೇಕು, ಅದೊಂದು ಆಯ್ತು ಅಂತಂದ್ರೆ ಸ್ವಲ್ಪ still will be very liberal, ಅದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತೇವೆ.
ಅಧ್ಯಕ್ಷರೇ, ಇವತ್ತು ಮಾನ್ಯ ಸಚಿವರು ಹೇಳಿದ್ರು, ಈ ರೈತರಿಗೆ 5 ಕೋಟಿ ಅದು ಹೋಗುದಿಲ್ಲ, ವಕೀಲರುಗಳೇ 40-50% ತಗೊಂಡ್ಬಿಡ್ತಾರೆ ಬೇರೆ ಅಕೌಂಟ್ ಮಾಡಿ.
ಉಮಾನಾಥ್ ಕೋಟ್ಯಾನ್.
ಈಗ ವಕೀಲರುಗಳು ಅಧ್ಯಕ್ಷರು ಕೇಳ್ರಿ, ಕೃಷ್ಣಾದ್ದು ಇದು ನಮ್ಮ 68% ಭಾಗ ನೀರಾವರಿ ಆಗೋದಿದೆ.
ಅದು ಕರೆಕ್ಟ್, ಪಾಯಿಂಟ್ ಎಲ್ಲ ಕರೆಕ್ಟ್ ಇದೆ.
ಅದ್ರ ಬಗ್ಗೆ ನಮ್ಮದ ಭವಿಷ್ಯದ ಚಿಂತನೆ ಇದೆ. ಇಡೀ ಸಮಗ್ರ ಕರ್ನಾಟಕ ಅಭಿವೃದ್ಧಿ ಆಗ್ಬೇಕಾದ್ರೆ ಕೃಷ್ಣೆಗೆ ಇವತ್ತು ಕಾವೇರಿಗೆ ಎಷ್ಟು ಕೊಡ್ತೀರಿ ಅದ್ರದ್ದು 20 ಪಟ್ಟು ನಮ್ಮ ನೀರಾವರಿ ಯೋಜನೆ ಕೊಡ್ಬೇಕು. ಯಾಕಂದ್ರೆ ಕಾವೇರಿಯಿಂದ 12% ನೀರಾವರಿ, ಕೃಷ್ಣೆಯಿಂದ 68% ಇದ್ರ ಮ್ಯಾಗೆರೆ.
ಓಕೆ, ಆಯ್ತು.
ಅದಕ್ಕೆ ನಾನು ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ, ನೀವು ಯಾವುದಾದ್ರೂ ಸಾಲ ತೊಗೊಂಡು ಬರ್ರಿ, ಏನಾರ ಮಾಡ್ರಿ, ಒಂದೆರಡು ವರ್ಷನಾಗ 1.5 ಲಕ್ಷ ಕೋಟಿ ರೂಪಾಯಿ ಕೊಟ್ಟು ಈ ಯೋಜನೆ ಮುಗಿದ್ರೆ ಸಮಗ್ರ ಕರ್ನಾಟಕ ಇವತ್ತೇನು ಅಸಮತೋಲನ ಇದೆ, ಪ್ರತ್ಯೇಕ ರಾಜ್ಯ ಅನ್ನುವಂಥದ್ದೇನು ಕೂಗಿದೆ, ಅದು ಏನಾದರೆ ಅಂತ್ಯ ಆಗ್ಬೇಕಾದ್ರೆ ಕೃಷ್ಣಗೆ ಹೆಚ್ಚಿನ ಮಹತ್ವ ಕೊಡ್ಬೇಕಂತ ವಿನಂತಿ ಮಾಡ್ಕೊತೀನಿ.
ಓಕೆ, ಆಯ್ತು. ಓಕೆ, ಉಮಾನಾಥ್ ಕೋಟ್ಯಾನ್.
ಅಧ್ಯಕ್ಷ, ಕೃಷ್ಣೇನ ರಾಷ್ಟ್ರೀಯ ಯೋಜನೆ
ಉಮಾನಾಥ್ ಕೋಟ್ಯಾನ್
ಅಲ್ರಿ ಅಧ್ಯಕ್ಷರೇ, ಉತ್ತರ ಹೇಳಕ್ಕರಿ ಬಿಡಲ್ಲ.
ಮಾಡ್ಬೇಕು ಅಂತ ಕೊಡಿ ಹೇಳಿ.
ಅವ್ರು ಕೊಟ್ರಲ್ಲ ಉತ್ತರ. ಕೋನ್ ರೆಡ್ಡಿ ಅವರೇ,
ರಾಷ್ಟ್ರೀಯ ಯೋಜನೆ ಆಗ್ಬೇಕಿದು.
ಎಲ್ಲ ಅವ್ರ ಸಲಹೆನ ಬಹಳ ಗಂಭೀರವಾಗಿ ಪರಿಗಣಿಸ್ತೀವಿ.
ಉಮಾನಾಥ್.